ನಮಸ್ಕಾರ. ಆಯುರ್ವೇದವು ಸುಮಾರು ಹನ್ನೆರಡು ಸಾವಿರ ವರ್ಷಗಳಿಗೂ ಅಧಿಕವಾದ ಪುರಾತನ ಚಿಕಿತ್ಸಾ ಪದ್ಧತಿಯಾಗಿದೆ. ಇಂತಹ ಆಯುರ್ವೇದದ ಜ್ಞಾನ ಗಳಿಸುವ ತೀವ್ರ ಆಸಕ್ತಿಯಿಂದ ನಮ್ಮ ನಾಡಿನ ಹಲವು ಶ್ರೇಷ್ಠ ನಾಟಿ ವೈದ್ಯರುಗಳನ್ನೇ ತಮ್ಮ ಗುರುಗಳನ್ನಾಗಿ ಸ್ವೀಕರಿಸಿ ಅವರೊಂದಿಗೆ ಹಲವು ವರ್ಷಗಳ ಕಾಲ ಅಧ್ಯಯನ ನಡೆಸಿ ದೊರೆತ ಅತ್ಯಮೂಲ್ಯ ಹಾಗೂ ದುರ್ಲಭ ಗಿಡಮೂಲಿಕಾ ಔಷಧ ಜ್ಞಾನದಿಂದ ಹಲವಾರು ಕಾಯಿಲೆಗಳನ್ನು ಯಶಸ್ವಿಯಾಗಿ ಗುಣಪಡಿಸುತ್ತಿರುವ ಖ್ಯಾತ ನಾಟಿ ವೈದ್ಯರಾದ Shri M G Bhat sir ಅವರನ್ನು ಭೇಟಿ ಮಾಡಿ ಅವರಿಂದ ಕೆಲವು ಉಪಯುಕ್ತವಾದ ಮಾಹಿತಿಯನ್ನು ಪಡೆಯೋಣ. ಕುಮಟಾ ಹೊನ್ನಾವರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಿಗುವ ಅಗ್ರಹಾರ ಗ್ರಾಮದ ಈ ನವಿಲ್ಗೋಣ್ ಕ್ರಾಸ್ ಮುಖಾಂತರ ನಾಲ್ಕು ಕಿಲೋಮೀಟರ್ ಕ್ರಮಿಸಿದಾಗ ಬಲಕ್ಕೆ ನವಿಲ್ಗೋಣ್ ಗ್ರಾಮದ ಗ್ರಾಮ ಪಂಚಾಯತ್ ಕಟ್ಟಡ ಕಾಣಸಿಗುತ್ತದೆ. ಈ ಕಟ್ಟಡದ ಪಕ್ಕದಲ್ಲೇ ಬಲಕ್ಕೆ ಇರುವ ಈ ರಸ್ತೆಯ ಮೂಲಕ ಕೊಂಚ ದೂರ ಒಳಬಂದರೆ ಮತ್ತೆ ಬಲಕ್ಕೆ ಒಂದು ಕಾಂಕ್ರೀಟ್ ರಸ್ತೆ ಕಾಣಸಿಗುತ್ತದೆ. ಈ ರಸ್ತೆಯ ಮೂಲಕ ಇನ್ನೂ ಸ್ವಲ್ಪ ದೂರ ಸಾಗಿದರೆ ಬಲಭಾಗದಲ್ಲಿ ತೋಟದ ಮಧ್ಯದಲ್ಲಿ ಇರುವ ವೈದ್ಯರ ಮನೆ ಕಾಣಸಿಗುತ್ತದೆ. ಇದೇ ನೋಡಿ ವೈದ್ಯರ ಮನೆ. ನಮಸ್ಕಾರ ಎಂ ಜಿ ಭಟ್ರು.
ನಮಸ್ಕಾರ ನಮಸ್ಕಾರ.
ನೀವು ನಮ್ಮ ನಾಡಿನ ಖ್ಯಾತ ನಾಟಿ ವೈದ್ಯರಲ್ಲಿ, ಪರಂಪರಾಗತ ಜನಪದ ನಾಟಿ ವೈದ್ಯರಲ್ಲಿ ನೀವು ಒಬ್ಬರಾಗಿದ್ದೀರಿ. ಈ ಔಷಧ ಪರಂಪರೆ ಹಿನ್ನೆಲೆ ಬಗ್ಗೆ ದಯವಿಟ್ಟು ನಮ್ಮ ವೀಕ್ಷಕರಿಗೆ ಸ್ವಲ್ಪ ಮಾಹಿತಿ ನೀಡ್ತೀರಾ?
ನಾನು ಇದು ಮಾಡ್ಲಿಕ್ಕೆ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಯಿತು.
ಹಾ
ಇದಕ್ಕೆ ಹಿನ್ನೆಲೆ ಅಂದ್ರೆ ನಮ್ಮ ಕಾಯಿಲೆಗೆ ನಾವು ಬೆನ್ನತ್ತು ಹೋದಾಗ ಈ ಔಷಧಿಯನ್ನು ಮಾಡುವಂತ ಪ್ರಸಂಗ ಬಂತು.
ಹಾ
ನಮ್ಮದೇ ಆದಂತ ಅಂದ್ರೆ ಕೆಲವೊಂದಿಷ್ಟು ಇದಕ್ಕೇನು ಕಾಯಿಲೆಗೆ ಹಳ್ಳಿ ಔಷಧಿಗಳು ಮಾತ್ರ. ಆದ್ರೆ ಆ ಹಳ್ಳಿ ಔಷಧಿಗಳಲ್ಲಿ ಶಕ್ತಿ ಇದೆ ಅಂತ ಗೊತ್ತಾದ್ಮೇಲೆ ಅದಕ್ಕೆ ಬೆನ್ನಿಂದ ಬಿದ್ದೆ ನಾನು.
ಹೌದು.
ಕೆಲವೊಂದಿಷ್ಟು ಅಂದ್ರೆ ಈಗ ಹೊರಗಿನ ಇವರ ಹತ್ರ ಕಲ್ತಿದ್ದು ಹೆಚ್ಚು.
ಹಾ ಹಾ ಹಾ
ನನಗೆ ನನ್ನ ಅಜ್ಜಿ ಮನೆಯ ಅಜ್ಜಿಯೇ ಪ್ರೇರಣೆ.
ಹಾ ಹಾ
ನನಗೆ ಅಂದ್ರೆ ನಮ್ಮ ಕಡ ನಮ್ಮ ರಿಲೇಷನ್ನು ಹೌದು.
ಹಾ
ಕಡತೋಕ ಅಂದ್ರೆ ಚೇರ್ಮನ್ ನಾನ್ ಭಟ್ರ ಅಂತ ಇದ್ರು, ಅವ್ರು ಈಗಿಲ್ಲ.
ಹಾ ಹಾ
ಚೇರ್ಮನ್ ನಾನ್ ಭಟ್ರ ಅಂತವ್ರು ನನ್ನ ಗುರು.
ಹಾ
ಈಗ ಊರುಕೇರಿ ಭಾಗವತರಂತವ್ರು ನಮ್ಮ ಗುರು, ಭಾಗವತರಂತವ್ರು ನಮ್ಮ ಗುರು.
ಹಾ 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 ಹಲವಾರು ನಾಟಿ ವೈದ್ಯರ ಮುಖಾಂತರ ನೀವು ಈ ವಿದ್ಯೆ ಕಲ್ತ್ಕೊಂಡಿದ್ದೀರಿ ಅಂತ.
ಹೀಗೆ ಅಂದ್ರೆ ಈ ಕೆಲವೊಂದಿಷ್ಟು ಹಾ ಹೌದು. ಅಂದ್ರೆ ಈಗೇನಾಗ್ತದೆ, ಈಗ ಕೆಲವೊಂದಿಷ್ಟು ನಾವು ನಾಟಿ ವೈದ್ಯರ ಸಂಪರ್ಕ ಮಾಡಿದಾಗ ಕೆಲವೊಂದಿಷ್ಟು ಸೂಕ್ತ ವಿಷಯಗಳಿರ್ತವೆ.
ಹಾ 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 ನೀವು ವಿಶೇಷವಾಗಿ ಯಾವ್ಯಾವ ಕಾಯಿಲೆಗೆ ಔಷಧ ಕೊಡ್ತೀರಿ?
ವಿಶೇಷ ಅಂತ ಹೇಳಿದ್ರೆ ಮೂಲವ್ಯಾಧಿ, ಕಿಡ್ನಿ ಸ್ಟೋನ್, ಸ್ತ್ರೀಯರ ಸೋಮರೋಗ ಅಂತ ಹೇಳಿ ಹೇಳ್ತಾರೆ, ಬಿಳುಪು ಹೋಗುದು ಅಂತ ಹೇಳ್ತಾರೆ ಅದು, ಮತ್ತೆ ನೋವು, ತಲೆ ಕೂದುವುದರಿದ್ದು, ಮತ್ತೆ ಡಿಸ್ಕ್ ಸ್ಲಿಪ್.
ಹಾ ಹ್ಮ್ ಹ್ಮ್ ಹಾ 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 ಹಾ
ಡಿಸ್ಕ್ ಸ್ಲಿಪ್ ಅಂದ್ರೆ ಪಕ್ಕೆಲುಬುಗಳು ಸ್ಲಿಪ್ ಆಗ್ತವೆ, ಪುನಃ ಅದೇ ಜಾಗಕ್ಕೆ ಹೋಗಿ ಕೂರ್ತವೆ.
ಹೌದು. ಹೌದಾ?
ಆತ ಅಂದ್ರೆ ಅದು ಹೇಳಿರ್ತೇವೆ ನಾವು, ಅದನ್ನ ಮೂರು ತಿಂಗಳನ್ನ ನಾಲ್ಕು ತಿಂಗಳನ್ನ ಮಾಡಬೇಕು.
ಹಾ ಹಾ
ಮಾಡಿ ಫಲ ಕಂಡ ಮೇಲೆ ಅವರು ನಮ್ಮ ಬೆನ್ನು ಹತ್ತುತ್ತಾರೆ.
ಹೌದು.
ಫಸ್ಟ್ ಒಂದು ತಿಂಗಳ ಅನುಕೂಲ ಆಯ್ತು ಅಂದ್ರೆ ಮಾತ್ರ ಬೆನ್ನಿ ಬರ್ತಾರೆ, ಇಲ್ಲಾಂದ್ರೆ ಬರುವುದಿಲ್ಲ.
ಹೌದು, ಬರೋದಿಲ್ಲ. ಹೌದು.
ಅವನವನು ಬರ್ಲಿಲ್ವಾ, ಅವನು ಕರೆಕ್ಟ್ ಮಾಡು ಮಾಡುದು ಇಲ್ಲ ಅಂತ ಅರ್ಥ, ಮಾಡ್ಲಿಲ್ಲ ಅಂತ ಹೇಳೋ ಅರ್ಥ.
ಹ್ಮ್ ಹೌದು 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 ಹೌದು.
ಚೆನ್ನಾಗಿ ಒಂದು ಸಲ ರಿಸಲ್ಟ್ ಬಂದು ಅಂದ್ರೆ ನಮ್ ಬೆನ್ನು ಬಿಡುವುದಿಲ್ಲ ಅವನು, ಯಾವನೇ ಇರ್ಲಿ, ಯಾವ ಎಂಥದೇ ರೋಗ ಇರ್ಲಿ,
ಹಾ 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 ಹಾ. ಅಂದ್ರೆ ಔಷಧ ಸರಿ ತಗೊಂಡ್ರೆ ರಿಸಲ್ಟ್ ಬಂದೇ ಬರ್ತದೆ.
ರಿಸಲ್ಟ್ ಇದ್ದೇ ಇರ್ತದೆ.
ಹೌದು.
ಆದರೆ ಈ ಔಷಧಿಯನ್ನು ಕೊಡುವಂತಹದ್ದನ್ನ ಯಾವುದೇ ರೀತಿ ಮಿಕ್ಸಿಂಗ್ ಮಾಡಬಾರ್ದು.
ಹಾ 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 ಹಾ.
ಯಾಕೆಂದ್ರೆ ನಾವು ಈ ವಿದ್ಯೆಗೆ ಅನ್ಯಾಯ ಮಾಡಬಾರ್ದು.
ಹೌದು.
ನಾನು ಕೇಳಿದ್ರೆ ನಾನೀಗ ಆಕ್ಚುಲ್ ಕೋಮಾದಲ್ಲಿದ್ದವರಿಗೂ ಕೊಟ್ಟಿದ್ದೇನೆ, ಎಚ್ಚರಾದವರಿದ್ದಾರೆ, ಇಲ್ಲೇ ಲೋಕಲ್ಲೇ ಇದ್ದಾರೆ, ಆಯ್ತಾ.
ಹೌದಾ? ಹಾ. ಹ್ಮ್.
ಆ ನಂತರ ನೀವು ಈಗ ಕಿಡ್ನಿ ಡಯಾಲಿಸಿಸ್ ಮಾಡುವಂಥವರಿಗೆ ಮೂತ್ರ ಬರುವುದಿಲ್ಲ, ಅದು ಹೊರಗೆ ಹಾಕ್ಬೇಕು.
ಹಾ. ಹೌದು.
ಕ್ರಿಯಾಟಿನ್ ಎಲ್ಲ ಕ್ರಿಯಾಟಿನ್ ಕಡಿಮೆ ಮಾಡೋದಕ್ಕೂ ನಾನು ಹೇಳ್ತೇನೆ, ಅವ್ರು ಮಾಡ್ಕೊಳ್ಬೇಕು.
ಹಾ.
ಮೂತ್ರ ಹೊರಗೆ ಹಾಕೋದಕ್ಕೆ ನಾನು ಕೊಡ್ತೇನೆ, ಅದನ್ನು ಅಪ್ಲೈ ಮಾಡಿದ್ರೆ ಸಾಕು, ಹೊಟ್ಟೆ ತಗೊಳ್ಳೋದಲ್ಲ.
ಹೌದಾ?
ಅದರಿಂದ ಮೂತ್ರ ಕ್ಲಿಯರ್ ಆಗಿ ಈಗ ಆದವರು ಇದ್ದಾರೆ, ಇಲ್ಲ ಅಂತ ಹೇಳುದಲ್ಲ.
ಹ್ಮ್ ಹ್ಮ್. ಹಾ ಹಾ ಹಾ.
ಅದಕ್ಕಿಂತ ಹೆಚ್ಚಾಗಿ ಕೋಮಾದಲ್ಲಿ ಎಚ್ಚರ ಆಗಿದ್ದು ಒಂದು ಐದಾರು ಏಳು ಕೇಸ್ ಇದೆ,
ಹೌದಾ?
ನನ್ನ ಹೆಸರು ಮಂಜುನಾಥ್ ಹೆಗಡೆ ಅಂತ, ಆ, ಅನಿಲ್ಗೋಡ್ ಗ್ರಾಮ. ನಮ್ಮ ಅಣ್ಣನ ಹೆಂಡತಿ ಅತ್ತಿಗೆ ಅವರಿಗೆ ಸ್ವಲ್ಪ ಆರಾಮಿಲ್ಲ ಆಯ್ತು, ಮಂಗಳೂರು ತಗೊಂಡು ಹೋಗಾಯ್ತು ಏಜೆ ಅಲ್ಲಿ ಅವರು ಎಂ ಆರ್ I ಎಲ್ಲ ಟೆಸ್ಟ್ ಇದು ಎಲ್ಲ ಮಾಡಾದ್ಮೇಲೆ ಅವರಿಗೆ ಬ್ರೇನ್ ಹೆಮರೇಜ್ ಆಪರೇಷನ್ ಆಗ್ಬೇಕು ಇದು ಅಂದ್ರು, ಸಜೆಸ್ಟ್ ಮಾಡಿದ್ರು. ಕೊನೆಗೆ ಕೆಲವು ಜನರ ಅಭಿಪ್ರಾಯದ ಪ್ರಕಾರ ಬ್ರೇನ್ ಅನ್ನ ಆಪರೇಷನ್ ಮಾಡಿದ್ರೆ ಕೆಲವು ಹೆಚ್ಚಿನ ಜನ ಕೋಮಕ್ಕೆ ಹೋಗ್ಬಿಡ್ತಾರೆ ಅಂತ ಒಂದು ಸಜೆಷನ್ ಮಾಡಿದ್ರು ಕೆಲವು ಜನ. ಹೌದು ಅನಿಸ್ತು ನಮಗೂ, ಏಜ್ ಆಗಿತ್ತು. ಕೊನೆಗೆ ನಾವು ಆಪರೇಷನ್ ಬೇಡ ಅಂತ ಮನೆ ಕರ್ಕೊಂಡ್ ಬಂದ್ವಿ. ಸೀದಾ ಪರಿಚಯದವರಾದ ಎಂ ಜಿ ಭಟ್ರಿಗೆ ಫೋನ್ ಹೊಡೆದು ಕೇಳಿದವಾಗ ಅವರೊಂದು ಔಷಧಿ ನಮಗೆ ಕೊಟ್ರು. ಅವ್ರ ಔಷಧಿಯಿಂದ ಇವತ್ತಿಗೂ ನಮ್ಮ ಅತ್ತಿಗೆ ಅವರು ಆರಾಮಾಗಿ ಓಡಾಡಿ ಕೆಲಸ ಮಾಡ್ತಾ ಇದ್ದಾರೆ. ಅವತ್ತು ತರುವ ಪೊಸಿಷನ್ ನೋಡಿದ್ರೆ ಸೇಮ್ ಏನು ಇನ್ನು ಹೋಗ್ತಾರೆ ಅಂತ ಹೇಳಿದ್ರು. ಅಲ್ಲೂ ಅವ್ರು ಇರೋದಿಲ್ಲ ಅಂದ್ರು, ಆಪರೇಷನ್ ಮಾಡಿದ್ರು, ಮಾಡದೇ ಇದ್ರೆ ಮಾಡದೆ ತಂದಾಯ್ತು. ಇವತ್ತಿಗೂ ಆರೋಗ್ಯವಾಗಿ ಅವ್ರ ಕೆಲಸವನ್ನ ಅವರೇ ಮಾಡ್ಕೊಳ್ತಾ ಇದ್ದಾರೆ. ಇದು ನಮ್ಮ ಎಂ ಜಿ ಭಟ್ರ ನಾಟಿ ಔಷಧಿಯ ಪರಿಣಾಮ.
ಏಳು ಕೇಸ್ ಇದೆ.
ಹೌದಾ?
ಮತ್ತೆ ಈ ಹೆಪಟೈಟಿಸ್ ಬಿ ಅಂದ್ರೆ ವೈಟ್ ಜಾಯಿಂಡೀಸ್, ಅದು ಒಂದು ಮೂರ್ನಾಲ್ಕು ಕೇಸ್ ಇದೆ.
ಹ್ಮ್ ಹ್ಮ್. ಹಾ ಹಾ ಹಾ. ಹಾ ಹಾ.
ಕಂಪ್ಲೀಟ್ ಓಕೆ ಆಗಿ ಈಗ ಮದುವೆ ಆದವರು ಇದ್ದಾರೆ.
ಹಾ ಹಾ ಹಾ. ಮತ್ತೆ ಕಿಡ್ನಿ ಸ್ಟೋನ್ ಬಗ್ಗೆ?
ಕಿಡ್ನಿ ಸ್ಟೋನ್ ಬಗ್ಗೆ ನೋಡಿ ನಾನು ಹೇಳೋದು ಅಂದ್ರೆ, ಒಂದು ಸಲ ನಾವು ಕೊಟ್ಟು ನಿಮ್ಗೆ ಕಮ್ಮಿ ಆಯ್ತು ಅಂದ್ರೆ ಒಂದು ವರ್ಷ ನಿಮ್ಗೆ ಕಿಡ್ನಿ ಸ್ಟೋನಿನ ಭಯ ಇರುವುದಿಲ್ಲ.
ಹಾ ಹಾ ಹಾ. ನೀವು ಕೊಟ್ಟ ಔಷಧದಲ್ಲಿ ಎಷ್ಟು ಎಂ ಎಂ ವರೆಗೆ ಕಿಡ್ನಿ ಸ್ಟೋನ್ ಕ್ಲಿಯರ್ ಆಗಿದ್ದುಂಟು?
ಮತ್ತು ನಂದದು ಒಂದೇ ನಾನು ಇಟ್ಕೊಂಡಿದ್ದೇನೆ, ಅಂದ್ರೆ ದಾಖಲೆ ಎಲ್ಲ ಇಟ್ಕೊಂಡಿದ್ದೇನೆ.
ಹಾ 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 ಹಾ
ಅದು ಎಷ್ಟು ಎಮ್ ಎಮ್ ಅಂದ್ರೆ ನಿಮಗೆ ಈ ಎರಡು ಮೂರು ಗೋಧಿಯನ್ನು ಕೂಡಿಸಿದ್ರೆ ಎಷ್ಟಾಗ್ತದೆ ನೋಡಿ, ಅಷ್ಟು ದೊಡ್ಡದು ಕಮ್ಮಿ ಆಗಿದೆ.
ಹಾ. ಹೋ ಹೋ, ಅಷ್ಟು ದೊಡ್ಡ ಕಲ್ಲು. ಹಾ ಹಾ
ಅಂದ್ರೆ ಇನ್ನು ಅಂದ್ರೆ ನಮ್ಮ ಇಲ್ಲಿ ಹತ್ತಿರದಲ್ಲೇ ಒಂದು ಸುಲಿದ ಅಡಿಕೆ ಅಷ್ಟು ದೊಡ್ಡದು ಇದು, ಅಂದ್ರೆ ಸಣ್ಣ ನಿಂಬೆಹಣ್ಣು ಅಂತ ಹೇಳ್ಬೋದು, ಅದು ಕಡಿಮೆ ಆದಂತ ದಾಖಲೆ ಇದೆ.
ಹಾ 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 ಹಾ.
ಕೆಲವೊಂದಿಷ್ಟು ಪಿಡ್ಸಿಗೂ ಕೊಡ್ತೇನೆ, ಬರ್ತಾರೆ.
ಹೌದಾ? ಮತ್ತೆ ಚರ್ಮ ಕಾಯಿಲೆಗೆ?
ಚರ್ಮ ಕಾಯಿಲೆಗೂ ಇದೆ,
ಹಾ. ಮತ್ತೆ ಈ ಸಂಧಿವಾತಕ್ಕೆ ಬಂದ್ಬಿಡ್.
ಸಂಧಿವಾತಕ್ಕೂ ಇದೆ.
ಹಾ
ನಾ ಈಗ ಮೊದಲೇ ಹೇಳಿರ್ಬೇಕು, ನಾನು ಎಲ್ಲ ಔಷಧಿನೂ ರೆಡಿ ಇಡುವುದಿಲ್ಲ.
ಹಾ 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 ಹಾ
ಈಗ ನಾನು ರೆಡಿ ಇಟ್ಟಂತ ಔಷಧಿ ಯಾವುದು ಅಂದ್ರೆ ಬಹಳ ಮೇನ್ ಆಗಿ ಮೂಲವ್ಯಾಧಿ ಔಷಧಿ ಇಲ್ಲ ಅಂತೇಳಿ ಆಗುದಿಲ್ಲ, ಕಿಡ್ನಿ ಸ್ಟೋನ್ ಇಲ್ಲ ಅಂತೇಳಿ ಆಗುದಿಲ್ಲ, ನೋವಿನ ಗುಳಿಗೆ ಇಲ್ಲ ಅಂತ ಆಗುದಿಲ್ಲ.
ಹಾ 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 ಹಾ. ಹ್ಮ್ ಹ್ಮ್. ಹಾ ಹಾ ಹಾ. ನೋವು ಅಂದ್ರೆ ಯಾವ ನೋವು ಪರ್ಟಿಕ್ಯುಲರ್ ಆಗಿ?
ನಾವು ಯಾವುದೇ ನೋವು ನಿಮ್ಗೆ ಅದು ಇದು ಅಂತ ನೀವು ಆಕ್ಸಿಡೆಂಟ್ ಆಗಿ ಪೆಟ್ಟಾದ ನೋವು ಇರ್ಬೋದು, ಅಥವಾ ನ್ಯಾಚುರಲ್ ಆಗಿ ಕಾಲ ಕೆಲವೊಂದಿಷ್ಟು ಊತ್ಕೊಂಡಿರುವಂಥ ನೋವು ಇರ್ಬೋದು, ಇದೆಲ್ಲ ಇರ್ಬೋದು.
ಹಾ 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 ಸರಿ ಸರಿ.
ಅದು ಎಲ್ಲದಕ್ಕೂ ನೋವಿಗೆ ಗುಳಿಗೆ ಮಾಡ್ತೇನೆ ಗುಳಿಗೆ ಮಾಡ್ತೇನೆ.
ಹಾ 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 ಸರಿ.
ಕೆಲವೊಂದ್ಸಲ ಆಯಿಲು ಇದೆ, ಇಲ್ಲ ಅಂತ ಹೇಳೋದಿಲ್ಲ.
ಹಾ ಹ್ಮ್
ಇನ್ನು ಕೆಲವೊಂದು ಶುಗರ್ನವರಿಗೆ ಕಂಟ್ರೋಲಿಗಷ್ಟೇ, ಕ್ಯೂರಿಂಗ್ ಅಲ್ಲ, ಕಂಟ್ರೋಲ್.
ಹಾ ಹಾ ಹಾ
ಎಷ್ಟು ಕಂಟ್ರೋಲ್ ಇಟ್ಟುಕೊಳ್ಬಹುದು ಕೇಳಿದ್ರೆ ಬಹಳ ಕಂಟ್ರೋಲ್ ಇಟ್ಕೊಳ್ಬಹುದು, ಆ ಥರ ಇರ್ತದೆ.
ಹಾ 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 ಹಾ
ಅಷ್ಟರವರೆಗೆ ನಾವು ಅದನ್ನು ಮಾಡ್ ಮಾಡ್ಕೊಳ್ಳಿಕ್ಕೆ ಅಡ್ಡಿಲ್ಲ, ಆ ಥರದ್ದಿದೆ. ಅಂದರೆ ಅದಕ್ಕೂ ಗುಳಿಗೆ ಮಾಡ್ತೇನೆ.
ಸರಿ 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 ಸರಿ. ಅರೆ ತಲೆನೋವು ಮತ್ತೆ ತಲೆನೋವಿಗೆ ಔಷಧಿ ಕೊಡ್ತೀರಾ?
ಅದು ಅದು ಅದಿದೆ ಅದಿದೆ ಅದನ್ನು ನಾನು ಮೂಗಿಗೆ ಮೈಗ್ರೇನ್, ಅದೇ ಡಾಕ್ಟರ್ ಹತ್ರ ಹೇಳಿದ್ರೆ ಮೈಗ್ರೇನ್ ಅಂತ ಹೇಳ್ತಾರೆ.
ಹಾ, ಮೈಗ್ರೇನ್ ಅಂತ ಹೇಳ್ತಾರೆ. ಹಾ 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 ಹಾ
ಅದಕ್ಕೆ ನಾವು ಅತಿ ಶೀಘ್ರವಾಗಿ ಹೋಗುವಂಥದ್ದು. ನಾನು ಮೊದಲೆಲ್ಲ ಮಾಡ್ತಿದ್ದೆ, ಮೂಗಿಗೆ ಬಿಡುವಂಥ ಡ್ರಾಪ್ ಮಾಡ್ತಿದ್ದೆ, ಡ್ರಾಪ್ನ ಬಾಟ್ಲೆ ಮಾಡ್ತಿದ್ದೆ.
ಹಾ. ಮತ್ತೆ ಈಗೀಗ ವಿಶೇಷವಾಗಿ ಈ ಸಂತಾನ ಸಮಸ್ಯೆಯಿಂದ ಜನ ತೊಂದರೆ ಅನುಭವಿಸ್ತಾ ಇರ್ತಾರೆ.
ಅದು ಅದು ಅದಕ್ಕೂ ಇದೆ ಅದಕ್ಕೂ ಇದೆ ಅದಕ್ಕೂ ಕೊಡ್ತಾ ಇದ್ದೇನೆ.
ಹಾ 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 ಹಾ
ಕೆಲವೊಂದಿಷ್ಟು ಆಗಿದ್ದಿದೆ, ಅದಕ್ಕೆ ಬೇಕಾದ್ರೆ ಪ್ರೂಫ್ ಕೊಡ್ತೇನೆ.
ಹೌದಾ?
ಆ ಥರ ಅಂದರೆ ಏನಪ್ಪ ಕೇಳಿದ್ರೆ ನಾವು ಹೇಳಿದ ಥರ ಮಾಡಬೇಕು.
ಹ್ಮ್ ಹಾ ಹಾ ಹಾ
ಅವು ಈಗ ನಾವು ಮೆಡಿಸಿನ್ ಬೇಕು ಅಂದ ತಕ್ಷಣ ಕೊಡ್ತೇವೆ, ಅವ್ರು ತಗೊಂಡೋಗಿ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ.
ಹಾ ಹಾ ಹಾ
ಆದರೆ ನಂದೊಂದೇನು ಕೇಳಿದ್ರೆ, ನಾನು ಕೊಡುವಂಥ ಸರ್ವೀಸಲ್ಲಿ ತಗೊಂಡೋಗಿ ಒಂದು ವಾರ ಅಥವಾ ಎಂಟು ದಿನ ಹದಿನೈದು ದಿವಸ ಮ್ಯಾಕ್ಸಿಮಮ್ ಅಷ್ಟರೊಳಗೆ ನಾನು ಫೋನ್ ಮಾಡ್ತೇನೆ.
ಹಾ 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 ಹಾ
ನಾನು ಕೊಟ್ಟಿದ್ದಂಥ ಔಷಧಿನ ನೀವು ತಗೊಳ್ತಾ ಇದ್ದೀರಾ ಹೇಗೆ, ಅದರಿಂದ ನಿಮ್ಗೆ ಏನು ಅಂದರೆ ಈಗ ಕೆಲವೊಂದಿಷ್ಟು ವಾಮಿಟಿಂಗ್ ಸೆನ್ಸೇಷನ್ನು ಅಥವಾ ಬೇರೆ ಬೇರೆ ಏನಾದ್ರು ತೊಂದರೆ ಆಗ್ತಾ ಇದೆಯಾ ಹೇಗೆ, ನಿಮಗೆ ಅದರಿಂದ ಏನು ಅನಿಸ್ತಾ ಇದೆ ಅದನ್ನು ಕೇಳ್ತೇನೆ.
ಹ್ಮ್ ಹ್ಮ್ ಹಾ ಹ್ಮ್ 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 ಹಾ
ಕಾರಣ ಏನು ಕೇಳಿದ್ರೆ, ನಾನು ಕೊಟ್ಟಿದ್ದೇನೆ, ಅವ್ರು ತಗೊಂಡೋಗಿದ್ದಾರೆ, ಆಗಲಿ ಅಂದ್ರೆ ಆಗಲಿಲ್ಲ ಅಂತ ಹೇಳುವಂಥದ್ದು ನಮ್ಮ ಹೆಸರು.
ಹೌದು
ಈಗ ನೋಡಿ, ಪ್ರ ನಾವು ಒಳ್ಳೆ ಹೆಸರು ಗಳಿಸಬೇಕು ಅಂದ್ರೆ ಸರ್ವಿಸ್ ಕೊಡಬೇಕು.
ಹೌದು, ಕೊಡ್ಬೇಕು. ಹೌದು
ಸರ್ವಿಸ್ ಕೊಡಬೇಕು ಅಂದ್ರೆ ನಾವು ಈ ತರ ಕೇಳಬೇಕು.
ಹೌದು. ಮತ್ತೊಂದಂದ್ರೆ ಅಸಿಡಿಟಿಗೆ ಸಂಬಂಧಪಟ್ಟಂಗೆ ಔಷಧಿ ಕೊಡ್ತೀರಾ?
ಹೌದು, ಅಂದ್ರೆ ನಾನೊಂದು ಪೌಡರ್ ಕೊಡ್ತೇನೆ, ಅದನ್ನ ಜೇನುತುಪ್ಪ ಅದು ಅದ್ ಅದು ನಿಮ್ದು ಯಾವುದೇ ರೀತಿಯಂತ ಅಸಿಡಿಟಿ, ಅಸಿಡಿಟಿ ಅಂದ್ರೆ ಎದೆ ಹುಳಿ ತೆಗು ಬರುವಂತದ್ದು ಅಥವಾ ಎದೆ ಒತ್ತದಂಗ ಆಗುವಂಥದ್ದು, ಅದು ಉರಿ ಬರುವಂಥದ್ದು, ಒತ್ತದಾಗ ಆಗುವಂಥದ್ದು ಅದಕ್ಕಿದೆ.
ಹಾ ಹಾ ಅದು ಯಾವ ರೀತಿ ಅಸಿಡಿಟಿಗೆ ಅಂದ್ರೆ ಅಸಿಡಿಟಿಲಿ? ಹಾ ಹೌದು ಹೌದು, ಉರಿ ಉರಿ ಬರ್ತದೆ ಒಬ್ಬೊಬ್ರಿಗೆ. ಹಾ ಹಾ
ಗ್ಯಾಸಿಗೆ ಅಂತೇಳಿ ಮಾತ್ರೆ ಮಾಡ್ತೇನೆ.
ಹಾ
ಆ ನಂತರ ಈ ಪಿತ್ತಕೋಶದ ಕಲ್ಲಿಗೆ ಕೊಡ್ತೇನೆ.
ಹೌದಾ?
ಆ ಪಿತ್ತಕೋಶದ ಕಲ್ಲೆಲ್ಲ ಈಗ ಅದು ಇಲ್ಲಿ ನಿಮ್ಗೆ ಲೋಕಲ್ ಒಂದು ಹತ್ತಿರದಲ್ಲೇ ಒಂದು ಎರಡು ಮೂರು ಕೇಸ್ ಇದೆ, ಕೊಡ್ತೇನೆ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಮ್ ಹೌದಾ? ಹಾ ಹಾ
ಅಂದ್ರೆ ಕಾರಣ ಏನು ಕೇಳಿದ್ರೆ ಪಿತ್ತಕೋಶದ ಕಲ್ಲು ಕರಗೋಗ್ಬಿಡ್ತದೆ, ನಿಮ್ಗೆ ಯಾವುದೇ ರೀತಿ ಆಪರೇಷನ್ ಮಾಡುವಂಥ ಪ್ರಸಂಗ ಬರುವುದಿಲ್ಲ, ಆಯ್ತಾ.
ಹಾ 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 ಬರುದಿಲ್ಲ. ಹಾ ಹಾ
ಆನಂತರ ಇನ್ನು ನಾವು ಈ ಸ್ತ್ರೀಯರ ಸಂಬಂಧಪಟ್ಟು ಹೇಳಬೇಕು ಅಂದ್ರೆ ಅವರ ಈ ಮುಟ್ಟಿನ ಕ್ರಿಯೆಯಲ್ಲಿ ಓವರ್ ಬ್ಲೀಡಿಂಗು ಮತ್ತೆ ವೈಟ್ ಹೋಗುವಂಥದ್ದು.
ಹಾ ಹಾ ಹೌದಾ?
ವೈಟ್ ಹೋಗುವುದರಲ್ಲಿ ಎರಡು ಟೈಪ್ ಇದೆ, ಅದರಲ್ಲಿ ಡ್ರಾಪ್ ವೈಟು, ಸಾದಾ ವೈಟ್ ಅಂತ ಎರಡು ವಿಧ.
ಹ್ಮ್ ಹಾ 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 ಹಾ
ಅದು ಎರಡಕ್ಕೂ ಒಂದೇ ಮೆಡಿಸಿನ್.
ಹೌದಾ?
ಅದನ್ನ ಕೊಟ್ಟರೆ ನಿಮ್ಗೆ ಅದರಲ್ಲಿ ಏನು ಕೇಳಿದ್ರೆ ಇಪ್ಪತ್ತೆರಡು ಪ್ಯಾಕೆಟ್ ಕೊಡ್ತೇನೆ ಹನ್ನೊಂದು ದಿವಸ.
ಹಾ ಹಾ ಹ್ಮ್ ಹಾ ಹಾ
ಅದು ತಗೊಂಡ್ಬಿಟ್ರೆ ಅವ್ರು ಆಟೋಮೆಟಿಕಲಿ ಅವರೇ ಹೇಳ್ತಾರೆ ಮೂರು ದಿವಸ ರಿಸಲ್ಟ್ ಇದೆ.
ಹಾ ಹೌದಾ?
ಆದರೆ ಅದನ್ನು ಮಾಡಿಕೊಂಡಾಗ ಈ ವೈಟ್ ಹೋಗೋದು ಕಮ್ಮಿ ಆಗುತ್ತೆ.
ಹಾ
ವೈಟ್ ಹೋಗ್ತಾ ಇರೋದ್ರಿಂದ ಬ್ಯಾಕ್ ಪೇನು ಮತ್ತು ಈ ಕೈ ಕಾಲು ಶಿಂಗಾರಟ್ಟೆ ಅಂತ ಹೇಳ್ತಲ್ಲ ಅದು ನೋವು ಬರುವಂಥದ್ದು, ಭುಜ ಶೋಲ್ಡರ್ ಪೇನು ಮತ್ತು ಹೆಡ್ ಏಕ್, ತಲೆನೋವು, ಆ ಥರ ಇರುವಂತಹ ಸಂದರ್ಭ ಇರ್ತದೆ.
ಹಾ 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 ಹ್ಮ್ ಹಾ ಹೌದು.
ಹಾ ಹ್ಮ್ ಹೌದಾ?
ಮತ್ತೆ ನಾನು ಗೊನೇರಿಯಕ್ಕೂ ಕೊಟ್ಟಿದ್ದೀನಿ, goneriyaಕ್ಕೂ ಕೊಟ್ಟಿದ್ದೀನಿ.
ಹಾ
ಗೊನೇರಿಯಾದೆಲ್ಲ ಏನು ಕೇಳಿದ್ರೆ ಒಂದು ವಾರದಲ್ಲಿ ಗೊನೇರಿಯ ಕಡಿಮೆ ಅಂದ್ರೆ ಎಚ್ ಐ ವಿಯ ಮೊದಲ ಹಂತ ಅಂತ ಹೇಳಿ ಹೇಳ್ತಾರೆ ಹೇಳ್ತಾರೆ ಆ ತರ ಅದನ್ನು ರಿಕವರಿ ಮಾಡೋದಿಕೊಳ್ಬೇಕು.
ಹಾ ಹಾ ಹೌದು. ಹಾ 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 ಮತ್ತೆ ವಾರದಲ್ಲಿ ಯಾವ್ಯಾವ ದಿನ ಔಷಧ ಕೊಡ್ತೀರಾ?
ನಾನು ವಾ ಅದನ್ನ ನಾನು ಮಾಡೋದಿಲ್ಲ.
ಹಾ ಹಾ
ಯಾಕೆಂತ ಕೇಳಿದ್ರೆ ಈಗ ಎಮರ್ಜೆನ್ಸಿ ಇವತ್ತದೇ ವಾರದಲ್ಲಿ ಇಂಥ ದಿವಸನೇ ಕೊಡ್ತೇನೆ, ಇಂಥ ದಿವಸ ಕೊಡೋದಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಸರಿ.
ಅದೇ
ಮತ್ತೆ ನೀವು ಕೊಡೋ ಔಷಧಕ್ಕೆ ಪಥ್ಯ ಏನಾದರೂ ವಿಶೇಷವಾಗಿ?
ಪಥ್ಯ ಇದೆ, ಪಥ್ಯ ಇದೆ.
ಹಾ
ನಾನು ಹೆಚ್ಚಾಗಿ ನವಿಲುಕೋಸು, ನುಗ್ಗೆಕಾಯಿ,
ಹಾ ಹಾ
ಬದನೆಕಾಯಿ ಇದಷ್ಟನ್ನೇ ಅವಾಯ್ಡ್ ಹೇಳೇ ಹೇಳ್ತೇನೆ.
ಹಾ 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 ಸಾಮಾನ್ಯ ನಿಮ್ಮ ಔಷಧದ ಕೋರ್ಸ್ ಎಷ್ಟು ದಿನದವರೆಗೆ ಇರ್ತದೆ ಒಂದ್ಸಲ ತಗೊಂಡೋದ್ರೆ?
ಅಂದ್ರೆ ಯಾವುದೇ ಒಂದು ಇದಕ್ಕಿದ್ರು ಅಲ್ಲ. ಈಗ ನಾನೊಂದು ಈಗ ನಿಮಗೆ ಕಿಡ್ನಿ ಸ್ಟೋನಿಗೆಲ್ಲ ಕೊಟ್ರೆ ಅದು ಮೂರರಿಂದ ಐದು ದಿವಸ ಒಳಗೆ ಕೆಲಸ ಮಾಡ್ತದೆ.
ಹಾ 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 ಹಾ
ವೈಟಿಗೆ ಕೊಟ್ರೆ ಮೂರು ದಿವಸ ಒಳಗೆ ಕೆಲಸ ಮಾಡ್ತದೆ, ಮೂರರಿಂದ ಐದು ದಿವಸ ಒಳಗೆ ಕೆಲಸ ಮಾಡ್ತದೆ.
ಹಾ
ಕೆಲಸ ಆಯ್ತು ನೀವು ಬಿಡೋದಲ್ಲ.
ಹಾ
ಆದ್ರೆ ಆ ಕೋರ್ಸನ್ನ ಕೆಲವೊಂದು ಇದನ್ನ ನಾವು ಮೂರು ತಿಂಗಳ ಹೇಳಿರ್ತೇವೆ.
ಹಾ ಹಾ ಹಾ
ಆ ಮೂರು ತಿಂಗಳ ಮಾಡಿದ್ರೆ ಅದರ ಲವಲೇಶವೂ ಇರುವುದಿಲ್ಲ.
ಇರುವುದಿಲ್ಲ.
ಈಗ ಮೂಲವ್ಯಾಧಿಗೆ ಕೊಡ್ತೇನೆ.
ಹಾ
ಮೂಲವ್ಯಾಧಿ ಅವರವರ ದೇಹದ ಪ್ರಕೃತಿಗೆ.
ಹೌದು.
ಈಗ ಏನು ಕೇಳಿದ್ರೆ ಮೂರರಿಂದ ನಾಲ್ಕು ತಿಂಗಳು ಸಾಕು.
ಹ್ಮ್
ಇನ್ನು ಅವರ ದೇಹ ಆರು ತಿಂಗಳ, ಏಳು ತಿಂಗಳ, ಎಂಟು ತಿಂಗಳ ಈ ತರ.
ಹ್ಮ್ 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 ಹಾ
ಮತ್ತೊಂದೇನು ಕೇಳಿದ್ರೆ ಮೂಲದಿಂದ ಬರುವಂತಹ ರಕ್ತ, ಅದು ಮಲಬದ್ಧತೆಯಿಂದ ಆಗುವಂತಹದ್ದು.
ಹಾ ಹಾ
ಮಲದ್ವಾರ ಒಡೆದು ರಕ್ತ ಬರ್ತದೆ, ಅದರಿಂದ ಫುಲ್ ವೀಕ್ನೆಸ್ ಆಗ್ತದೆ, ತಲೆ ಚಕ್ಕರ್ ಬರ್ತದೆ.
ಹೌದು. ಹ್ಮ್ ಹೌದು.
ಆ ಇದಕ್ಕೆಲ್ಲ ಬಹಳ ಪವರ್ಫುಲ್ ಮೆಡಿಸಿನ್ ಇದೆ,
ಹಾ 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 ಸರಿ.
ಆಯ್ತಾ? ಅದನ್ನ ನಿಮಗೆ ಮೂರರಿಂದ ಐದು ದಿವಸ ಒಳಗೆ ಸ್ಟಾಪ್ ಮಾಡ್ತದೆ.
ಹಾ ಹಾ ಹಾ
ಮತ್ತೊಂದೇನು, ಆ ವೀಕ್ನೆಸ್ ಕಡಿಮೆ ಆಗ್ತಾವ, ಓ ತಾನು ಹದಿನೈದು ದಿವಸ ತಗೊಂಡೆ ಸಾಕು, ಅದು ಅವನಿಗೆ ಬಿಟ್ಟು ವಿಚಾರ.
ಬೇಜವಾಬ್ದಾರಿ ಮಾಡ್ಲಿಕ್ಕಿಲ್ಲ.
ಹಾ ಇಲ್ಲ, ಅದು ಅದೇನು ಆ ರಕ್ತದ ಕೊರತೆಯನ್ನು ತುಂಬಲಿಕ್ಕೆ ನಮಗೆ ಕನಿಷ್ಠ ಒಂದೂವರೆ ತಿಂಗಳಿಂದ ಮೂರು ತಿಂಗಳ ಬೇಕು ಅನ್ನುವಂಥದ್ದು ಒಂದು ಅಂದಾಜು.
ಹೌದು ಹೌದು ಹೌದು. ಹಾ ಹೌದು, ಅಂದಾಜು.
ಅವ್ರು ನಮಗೆ ಹೇಳಿದವರು ಅವರು ಆ ತಿಳುವಳಿಕೆಯಿಂದನೇ ಹೇಳಿರ್ತಾರೆ.
ಹಾ.
ಏನ್
ಮತ್ತೆ ನೀವು ಈಗ ಬಂದ ರೋಗಿಗಳಿಗೆ ಅಂದ್ರೆ ಪರೀಕ್ಷೆ ಯಾವ ರೀತಿ ಮಾಡ್ತೀರಿ? ಕೇವಲ ಮೌಖಿಕ ಮಾಹಿತಿ ಮೇಲೇನೋ ಅಥವಾ ಮತ್ತೆ ನಾಡಿ ಪರೀಕ್ಷೆ ಅದೆಲ್ಲ?
ಅಲ್ಲ, ಅವು ಅಲ್ಲ, ನಾಡಿ ಹಿಡಿದು ಮಾಡೋದಿಲ್ಲ.
ಹಾ
ಅವರು ಹೆಚ್ಚಾಗಿ ಬರುವಂತ ರಿಪೋರ್ಟ್ ಅಂತ ಇರ್ತಾರೆ ಒಂದು.
ಹಾ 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 ಹ್ಮ್
ಇನ್ನೇನು ಕೇಳಿದ್ರೆ ಅವ್ರ ಹತ್ರ ನಾನು ನಿಮಗೆ ಏನೇನ್ ಆಗ್ತಾ ಇದೆ ಅಂತ ಲಕ್ಷಣಗಳನ್ನು ಕೇಳ್ತೇನೆ.
ಹಾ
ಲಕ್ಷಣಗಳನ್ನು ಕೇಳ್ತಾರೆ. ಇಂತಿಂಥ ಲಕ್ಷಣಗಳಿದ್ದಾಗ ಇಂಥ ಔಷಧಿ ಕೊಡಬೇಕು ಅನ್ನುವಂಥದ್ದು ಒಂದು ಪದ್ಧತಿ ಇದೆ.
ಪದ್ಧತಿ. ಸರಿ ಸರಿ.
ಆ ಪದ್ಧತಿಯ ಪ್ರಕಾರವಾಗಿ ಕೇಳಬೇಕು.
ಹ್ಮ್ ಹಾ
ಈ ಮೂತ್ರ ಬ್ಲಾಕ್ ಆದ್ರೆ ಬಂದ್ರೆ ಹದಿನೈದು ನಿಮಿಷಲ್ಲೂ ಮೂತ್ರ ಯಾರಿಗಾಗ್ಲಿಕ್ಕೆ ಬರ್ತದೆ.
ಹಾ ಹಾ
ಈಗ ಏನು ಕೇಳಿದ್ರೆ ಹಾರ್ಟಿ ಸಂಬಂಧಪಟ್ಟ ಗುಳಿಗೆ ಕೊಟ್ಟದಿದ್ರು ಅದಕ್ಕೆ ತತ್ಸಮಾನದ ನಮ್ದು ಏನಿದೆ ಅಂತ ನೋಡಿ ತಿಳಿದು ಕೊಟ್ಟು ಬಿಡಿಸಬಹುದು.
ಹಾ ಹಾ ಹೌದು
ಆದ್ರೆ ಇದು ನನಗೆ ಸಾಕು ಆರಾಮಾಯ್ತು ಬಿಟ್ಟು ಬಿಟ್ರೆ ಅದು ನಾವು ಜವಾಬ್ದಾರ ಆಗಿರುವುದಿಲ್ಲ.
ಹೌದು ಹ್ಮ್
ಹಾಗಾದ್ರೆ ಅದನ್ನು ಯಾವುದೇ ಕಾರಣಕ್ಕೆ ನಮ್ಮ ತಲೆ ಮೇಲೆ ಹಾಕ್ಲಿಕ್ಕೂ ಆಗುದಿಲ್ಲ. ನಾವು ಕೇಳ್ತೇವೆ, ನೀವು ಇದನ್ನು ಬಿಟ್ಟು ಇನ್ನೇನು ತಗೊಳ್ತೀರಿ?
ಹೌದು. ಹಾ ಹಾ ಹಾ
ಬಿ ಪಿ ಬಿ ಪಿಗೆ ಕಾಯಂ ಬಿಡಿಸಬಹುದು. ಅಂದ್ರೆ ಅಂದ್ರೆ ಅದಕ್ಕೆ ಮಟೀರಿಯಲ್ ಕೊರತೆ ಇದೆ, ಬಿಟ್ಟವರಿದ್ದಾರೆ.
ಹೌದಾ? ಹಾ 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 ಹಾ
ಈ ಕೆಪ್ಪಟ್ಟು, ದಢಾರ್, ಆಂಟಿಬಯೋಟಿಕ್ ಕೊಟ್ಟರು ಸಾಕಾಗುದಿಲ್ಲ.
ಹಾ ಹಾ ಹೌದಿಲ್ಲ. ಹಾ
ಕಾರಣ ಏನು ಕೇಳಿದ್ರೆ ಅದಕ್ಕೂ ಹೇಳ್ತೇನೆ, ಇದು ಈ ದಡಾರ್ ಹೇಳುವಂಥದ್ದು ಆಯ್ತು ಅಂತ ಹೇಳಿದ್ರೆ ಬಹಳ ಕೇರ್ಫುಲ್ ಆಗಿರ್ಬೇಕು.
ಹಾ
ಎಣ್ಣೆ ಅಂಶವನ್ನು ತಿನ್ನಬಾರ್ದು, ಉಪ್ಪನ್ನು ತಿನ್ನಬಾರ್ದು, ಆಯ್ತಾ?
ಹೌದು ಹೌದು. ಹ್ಮ್ ಹ್ಮ್
ನಮ್ಮ ಬಾಡಿಗೆ ಅಂದ್ರೆ ಈ ಸುಸ್ತು ಅಥವಾ ಏನೇ ಈ ದಣಿವು ಆಗದಂತೆ ನೋಡ್ಕೊಳ್ಬೇಕು.
ಹಾ ಹ್ಮ್
ಅದು ಬಿಟ್ಟು ತನಗೇನೂ ಆಗುದಿಲ್ಲ ಅಂತ ಹೇಳಿ ಮಾಡಿಕೊಂಡ್ರೆ ಜೀವನ ಪರ್ಯಂತ ಅವನು ನರಳಬೇಕಾಗ್ತದೆ.
ಹ್ಮ್
ಕಾರಣ ಏನು ಕೇಳಿದ್ರೆ ಆ ದಡಾರು ಸ್ತ್ರೀಯರಿಗೆ ಅಂದ್ರೆ ಅವರ ಅಂದ್ರೆ ಈ ನಿರ್ಲಕ್ಷ್ಯತೆ ಮಾಡ್ಕೊಂಡ್ರೆ ಏನಾಗ್ತದೆ, ಅವರ ಎದೆಗೆ ಬರ್ತದೆ.
ಹಾ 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 ಹಾ
ಪುರುಷನಿಗಾದ್ರೆ ಅವನ ಟೆಸ್ಟಿಕಲ್ಲಿಗೆ ಹೋಗ್ತದೆ.
ಹಾ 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 ಹಾ.
ಅದೇನು ಕೇಳಿದ್ರೆ ಅದು ಕಂಪ್ಲೀಟ್ ಡೆಡ್ ಮಾಡಿಬಿಡ್ತದೆ.
ಹೌದಾ? ಲೈಂಗಿಕ ಸಮಸ್ಯೆ ಅಂದ್ರೆ ದೌರ್ಬಲ್ಯತೆ ಇರ್ತದೆ, ಅದಕ್ಕೆ ಸಂಬಂಧಪಟ್ಟಂತ.
ಅದ್ ಅದಕ್ಕೆ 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 ಕೆಲವೊಂದಿಷ್ಟು ನಾವು ಆಯಿಲ್ ಮಸಾಜ್ ಕೊಡ್ತೇವೆ.
ಹಾ ಹಾ ಹಾ
ಆದ್ರೆ ಅವರವರ ಇದು ಸಾಮರ್ಥ್ಯ ಒಂದು, ಅದನ್ನ ಅಂದ್ರೆ ಅವರಿಗೆ ಯಾವ ತರ ಹಿಂಗಾಗ್ಲಿಕ್ಕೆ ಕಾರಣ ಅಂತ ಅವರನ್ನು ಹೇಳಬೇಕು.
ಹಾ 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 ಹಾ
ಅದಕ್ಕೆ ಆಯುರ್ವೇದಿಕದ ಪ್ರಕಾರ ದುಶ್ಚಟ ಅಂದ್ರೆ ಅವನ ಹಸ್ತಮೈಥುನ ಮಾಡ್ಕೊಳ್ಳುವಂಥದ್ದು, ಹಸ್ತಮೈಥುನ ಈ ತರ ಇದರಿಂದ.
ಹಾ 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 ಹಾ.
ಯಾಕೆಂತಂದ್ರೆ ಅಲ್ಲಿ ಸೂಕ್ಷ್ಮ ನರಗಳಿರ್ತವೆ, ಆ ನರಗಳು ಡ್ಯಾಮೇಜ್ ಆದಾಗ ಅದಕ್ಕೆ ಬೇಕಾಗುವಂತ ಸ್ಫೂರ್ತಿ ಸಿಕ್ಕ ಅಂದ್ರೆ ಸ್ಟ್ರೆಂಗ್ತ್ ಸಿಕ್ಕದೆ ಹೋದಾಗ ಕಷ್ಟ ಆಗ್ತದೆ.
ಹೌದು. ಹಾ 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 ಹಾ
ಕೆಲವೊಂದ್ಸಲ ಈ ಇದನ್ನ ಅವನು ಆ ಈ ಇದನ್ನ ಬಿಟ್ಕೊಳ್ತಾನೆ ಅಂತ ಹೇಳಾದ್ರೆ ನಾವು ಅದಕ್ಕೆ ಕೆಲವೊಂದಿಷ್ಟು ಆಯಿಲ್ ಇದನ್ನು ಕೊಡ್ತೇವೆ, ಮಸಾಜ್ ಮಾಡ್ಕೊಂಡ್ರೆ ಆಯ್ತು.
ಹಾ ಹಾ
ಕೆಲವೊಂದು ಸಜೆಷನ್ ಕೊಡ್ತೇವೆ, ಅದೇ ರೀತಿ ಮಾಡ್ಕೊಂಡ್ರೆ ಅವನು ಪುನಃ ರಿಕವರಿ ಆಗ್ತಾನೆ.
ಹಾ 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 ಆಗ್ತದೆ. ಹಾ ಸರಿ ಸರಿ.
ಹೇಗಿರ್ತದೆ ಅಂದ್ರೆ ಹಾರ್ಸ್ ಪವರ್ ಅಂದ್ರೆ ಹಾರ್ಸ್ ಪವರೇ,
ಹಾ ಹಾ ಹಾ. ಸರಿ ಸರಿ ಸರಿ.
ಹಾರ್ಸ್ ಪವರೇ ಮಾಡ್ಲಿಕ್ಕೆ ಬರ್ತದೆ. ಈಗ ಅದು ಅದನ್ನೆಲ್ಲ ಮಾಡ್ತಾ ಇರ್ತಾರೆ.
ಹಾ ಹ್ಮ್ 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 ಹ್ಮ್.
ಆದ್ರೆ ಅದನ್ನು ಹೇಳ್ತಾ ಇರ್ತೇನೆ, ಕಾಸ್ಟ್ಲಿ ಬೀಳ್ತದೆ ಅಷ್ಟೇ.
ಹೌದು.
ಈಗ ನಮಗೆ ಈಗ ಬೆಲ್ಲ ಹಾಕ್ದಂಗೆ ಸಿಹಿ ಆಡ್ದಂಗೇನೆ ಅಂತ ಐಟಮ್ಸ್ ತಗೊಳ್ಳುವಾಗ ಅಷ್ಟಷ್ಟು ಖರ್ಚುಗಳು ಬಂದಿರ್ತವೆ.
ಹ್ಮ್ ಹ್ಮ್ ಹ್ಮ್.
ಆವಾಗ ಅದನ್ನು ಹೇಳಿ ಹೇಳಲೇಬೇಕಾಗ್ತದೆ.
ಖರ್ಚು ಬಂದು ಹಾ, ಅದರ ಪ್ರಕಾರ ಹೇಳ್ತೀರಿ. ಸರಿ ಸರಿ. ಮತ್ತೆ ನಿಮ್ಮದು ಇಷ್ಟು ವರ್ಷದ ಸೇವೆಗೆ ನಿಮ್ಮ ಸಂಘ ಸಂಸ್ಥೆಗಳು ನಿಮಗೆ ಸನ್ಮಾನ ಮಾಡಿದ್ದೆಲ್ಲ?
ಇದೆ ಇದೆ.
ಹಾ
ನಾನು ನನಗೆ ಇಲ್ಲಿ ಹತ್ತೊಂಬತ್ತರಲ್ಲಿ ರಾಜ್ಯೋತ್ಸವದಲ್ಲಿ ನಮ್ಮ ತಹಶೀಲ್ದಾರ್ ಇದನ್ನು ಮಾಡಿದ್ದಾರೆ, ಸನ್ಮಾನ ಮಾಡಿದ್ದಾರೆ.
ಹಾ ಹಾ
ಮತ್ತೆ ನಾವು ಈ ಸಂಘವನ್ನು ಕಟ್ಕೊಂಡಿದ್ದೇವೆ, ಪಾರಂ ನಾಟಿ ವೈದ್ಯ ಸಂಘವನ್ನು ಕಟ್ಕೊಂಡಿದ್ದೇವೆ.
ಹಾ ಹಾ ಹಾ. ಹೌದಾ?
ಈ ಸಂಘಕ್ಕೆ ನಾನೇ ಸೆಕ್ರೆಟರಿ, ಲಲಿತಾ ಭಟ್ ಕರ್ಕಿಯವರು ಅಧ್ಯಕ್ಷರು.
ಹಾ. ಹೌದಾ? ಹಾ ಹಾ ಹ್ಮ್
ಈ ಪ್ರೆಗ್ನೆನ್ಸಿ ಆದಾಗ ನಾವು ಸಜೆಷನ್ ಕೊಡ್ತೇವೆ, ಅದನ್ನು ಮಾಡಿಕೊಂಡ್ರೆ
ಹಾ ಹಾ ಹಾ. ನಾರ್ಮಲ್ ಡೆಲಿವರಿ ಆಗೋ ತರ ಔಷಧ.
ಬೇಕಷ್ಟಾಗಿದೆ, ಬೇಕಷ್ಟಾಗಿದೆ.
ಸರಿ ಸರಿ ಸರಿ.
ಥೈರಾಯ್ಡ್ ಅಂದ್ರೆ ಇದ್ದವರಿಗೆ ಹಾರ್ಮೋನ್ ಸೈಕಲ್ ಇಂಬ್ಯಾಲೆನ್ಸ್ ಅಂದ್ರೆ ಋತುಚಕ್ರ ಹೆಚ್ಚು ಕಡಿಮೆ.
ಹಾ ಹಾ
ಕಾರಣ ಏನು ಕೇಳಿದ್ರೆ ಹಾರ್ಮೋನ್ ಯಾವಾಗ ಇಂಬ್ಯಾಲೆನ್ಸ್ ಆಯ್ತಾ ಆವಾಗ ಅಲ್ಲಿ ಋತುಚಕ್ರಕ್ಕೆ ತೊಂದರೆ ಬರ್ತದೆ, ಅದನ್ನು ಸರಿಪಡಿಸಬಹುದು.
ಹಾ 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 ಹಾ. ಮತ್ತೆ ಥೈರಾಯ್ಡ್ಗೂ ಔಷಧ ಕೊಡ್ತೀರಿ ನೀವು?
ಥೈರಾಯ್ಡಿಗೆ ನಾನು ಔಷಧಿ ಕೊಡ್ತೇನೆ ಅಂತ ಹೇಳಿ ಅವ್ರ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ಮೇನು, ಅವರೇ ಮನೆಯಲ್ಲಿ ಮಾಡ್ಕೊಳ್ಳುವಂಥದ್ದು.
ಹೌದಾ? ಹಾ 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 ಹಾ
ಡಾಕ್ಟರ್ ಅಂತವರೇ ಕೇಳಿದ್ದಾರೆ ಲೇಡೀಸ್, ಅವ್ರು ಆಕ್ಚುಲ್ ಅಮೇರಿಕಾದಲ್ಲಿ ಡಾಕ್ಟರ್ ಆದವರು ಇಲ್ಲಿ ಬಂದ್ರು, ಎಲ್ಲ ಆಯ್ತು, ಚರ್ಚೆ ಮಾಡೆಲ್ಲ ಆದ್ಮೇಲೆ ನಾನು ಹೇಳಿದೆ, ಅವ್ರನ್ನ ಮಾಡಿದ್ರು.
ಹಾ ಹಾ
ಆದ್ಮೇಲೆ ಹೇಳಿದ್ದೇನು ಕೇಳಿದ್ರೆ ಕಂಪ್ಲೀಟ್ ನಾನು ನಾರ್ಮಲ್ ಆಯ್ತು. ಈಗ ನಿಮ್ಗೆ ಅದೇನಲ್ಲ, ಈಗ ನಾನು ಆಕ್ಚುಲ್ ಕೋಮಾದಲ್ಲಿದ್ದವರನ್ನು ಎಚ್ಚರ ಮಾಡಿದ್ದೆ.
ಹಾ ಹಾ ಹಾ
ಕೋಮಾದಲ್ಲಿದ್ದವ್ರದ್ದು ಕೋಮಾದಲ್ಲಿದ್ದವ್ರದ್ದು ಮತ್ತೆ ಈ ಹೆಪಟೈಟಿಸ್ ಬಿ, ವೈಟ್ ಜಾಯಿಂಡೀಸು,
ಮತ್ತೆ ಈಗೀಗ ಮೇನ್ ಅಂದ್ರೆ ಈ ಮೊಬೈಲ್ ಈಗ ಹೆಚ್ಚ್- ಬಳಕೆ ಹೆಚ್ಚಾದ ನಂತರ ಸುಮಾರು ಜನರಿಗೆ ಕಣ್ಣಿನ ಕಣ್ಣಿನ ಸಮಸ್ಯೆ ಬರ್ಲಿಕ್ಕೆ ಶುರು ಆಗಿದೆ.
ಕಣ್ಣು ಕಣ್ಣಿನ ಅಲ್ಲ, ಅಲ್ಲ, ಅ- ಇದೆ.
ಆ ಸಮಸ್ಯೆಗೆ ನಿಮ್ಮ ಹತ್ರ ಯಾವ ರೀತಿ ಪರಿಹಾರ ಇದೆ?
ಕಣ್ಣಿನ ಸಮಸ್ಯೆಗೆ ಅಂದ್ರೆ ಈಗ ಕಣ್ಣಿಗೆ ಏನು ಕೇಳಿದ್ರೆ, ಈಗ ನಾನು ಆಕ್ಚುಲ್ ನಾನೊಂದು ಗುಳಿಗೆ ಕೊಡ್ತೇನೆ.
ಹಾ. ಹಾ.
ಅಂದ್ರೆ ಏನು ಕೇಳಿದ್ರೆ ಇಲ್ಲಿ ಈ- ಈಗ ನೀವು ಹೇಳಿದ್ದು ಬಗೆಯಲ್ಲಿ ಮಾತು ಬರ್ತದೆ, ಆಯುರ್ವೇದಿಕ್ ಸ್ಲೋ ಅಂದ್ರೆ ಅದು ಮೂರು ತಿಂಗಳ ಔಷಧಿಯನ್ನು ಮಾಡಿದಾಗ ಮಾತ್ರ ಅದರ ಪರಿಣಾಮ ಇರ್ತದೆ.
ಹಾ. ಹಾ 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 ಸರಿ.
ಮೂರು ತಿಂಗಳ ಮೆಡಿಸಿನ್ ಮಾಡಿದಾಗ ಮಾತ್ರ ಅದರ ಪರಿಣಾಮ ಇರ್ತದೆ.
ಅಂದ್ರೆ ಅಂದ್ರೆ ಕಣ್ಣಿಗೆ ಸಂಬಂಧಪಟ್ಟ ಯಾವ ಸಮಸ್ಯೆಗೆ ಅದು?
ಅದು ಅದು ನಿಮ್ಮ ಕಣ್ಣಿನ ಯಾವುದೇ ಸಮಸ್ಯೆ, ಕಣ್ಣಿನ ದೂರದೃಷ್ಟಿ, ಹತ್ತಿರ ದೃಷ್ಟಿ, ಕಣ್ಣಿನ ಪೊರೆ ಅಥವಾ ಕಣ್ಣಿನ ಇದಕ್ಕೆ, ಅದು ಒಂದೇ ಅಲ್ಲ.
ಹಾ. ಹಾ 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 ಹಾ.
ಈಗ ನಾವು ಕೊಟ್ಟಿದ್ದು ನಿಮಗೆ ಕಣ್ಣು ಸರಿಯಾಗಲಿ ಅಂತ, ಆದ್ರೆ ನಿಮ್ಮ ಬಾಡಿ ನರವನ್ನು ಸರಿ ಮಾಡ್ತದೆ.
ಹಾ. ಹಾ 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 ನರದ ಶಕ್ತಿ
ಹಾ, ನರದ ಶಕ್ತಿಯನ್ನು ಹೆಚ್ಚು ಮಾಡ್ತದೆ.
ಹಾ. ನಮ್ದು ಈ ಋಷಿ ಮುನಿಗಳ ಕಾಲದಿಂದ ಬಂದಂತ ಈ ಆಯುರ್ವೇದ ಅಂದ್ರೆ ನಾಟಿ ವೈದ್ಯದ ಪದ್ಧತಿ, ಜನರು ಅದನ್ನು ಯಾಕಾಗಿ ಫಾಲೋ ಮಾಡೋ ಅವಶ್ಯಕತೆ ಉಂಟು ಅನ್ನೋದ್ರ ಬಗ್ಗೆ ನಿಮ್ಮ ಅನುಭವದ ಮೇಲೆ ಒಂದ್ ಎರಡು ಮಾತು
ನೋಡಿ, ಈಗ ಏನು ಕೇಳಿದ್ರೆ ಮೊದಲೆಲ್ಲ ಎಲ್ಲಾ ರೋಗವೂ ಇತ್ತು, ಕ್ಯಾನ್ಸರ್ ಇತ್ತು, ಪ್ರತಿಯೊಂದು ಇತ್ತು.
ಹಾ. ಹಾ. ಹಾ.
ಈಗ ಏನಾಗಿದೆ ಆ ರೋಗಕ್ಕೆ, ಆ, ಈಗ ನನ್ನ ಸೈಂಟಿಸ್ಟ್ ಅಂತ ಹೇಳಿ ಹುಡುಕಿ ಏನು ಮಾಡ್ತಾನೆ ಕೇಳಿದ್ರೆ ಹೆಸರು ಚೇಂಜ್ ಆಗ್ತಾ ಇದೆ ಬಿಟ್ರೆ ರೋಗ ಚೇಂಜ್ ಆಗ್ತಾ ಇಲ್ಲ.
ಹೌದು.
Name name change, name plate change ಹೊರತು ಗಾಡಿ ಚೇಂಜ್ ಅಲ್ಲ.
ಹೌದು ಹೌದು.
ಅಂದ್ರೆ ಆ ರೋಗ ರೋಗನೇ.
ಹಾ.
ಆ ರೋಗಕ್ಕೆ ಮೊದಲೇ ಋಷಿ ಮುನಿಗಳು ಅದಕ್ಕೆ ಔಷಧಿಯನ್ನು ಕಂಡುಹಿಡಿದು ಈ ತರ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಪದ್ಧತಿ.
ಹಾ.
ಆ ಪದ್ಧತಿಯಂತೆ ಮಾಡ್ಲಿಕ್ಕೆ ಆಗದಿದ್ರು ಅವರ ಕಾಲ ಋಷಿ ಹೇಳದನ್ನು ಮಾಡಿದ್ರು ನಮಗೆ ಪರಿಣಾಮ ಇದೆ.
ಹೌದು.
ನಾವು ಡಾಕ್ಟರ್ ಹೇಳೋದನ್ನು ಮಾತ್ರ ತಗೊಳ್ತೇನೆ, ಡಾಕ್ಟರ್ ಮಾತ್ರ ನಂಬ್ತೇನೆ ಅಂದ್ರೆ ಈ ಕೆಲವೊಂದು ಮುಂದೆ ಮುಂದ್ ಮುಂದೆ ಹೆಂಗಾಗ್ತದೆ ಕೇಳಿದ್ರೆ, ಡಾಕ್ಟರ್ ಔಷಧಿ ತಾಗುದಿಲ್ಲ ಅಂದ್ರೆ ತಾ ಸಾಯ್ತೇನೆ ಅಂತ ಹೇಳದ ಹೇಳ್ದಂಗಾಗಿತ್ತು.
ಹ್ಮ್.
ಅದಕ್ಕೆ ನಾವು ಏನಪ್ಪಾ ಕೇಳಿದ್ರೆ ನಮ್ಮ ಈ ಆದಿ ಪರಂಪರೆಯನ್ನ ನಾವು ಫಾಲೋ ಮಾಡಬೇಕು ಅಂದ್ರೆ ನಾವು ಹಿಂದ್ಗಡೆ ತಿರುಗಲಿಕ್ಕೆ ನೋಡ್ಬೇಕು.
ಖಂಡಿತ.
ಅಥವಾ ಈ ತರ ನಾಟಿ ಔಷಧಿ ಮಾಡುವವರು ಅಥವಾ ನಾಟಿ ಔಷಧಿಗೆ ಸಂಬಂಧಪಟ್ಟ ಏನೋ ಒಂದು ಅ, ನ- ನಡೀತಾ ಇದೆ ಅಂದ್ರೆ ಅದಕ್ಕೆ ಪ್ರೋತ್ಸಾಹನೋ ಸಲಹನೋ ಸಹಾಯನೋ ಹೆಲ್ಪ್ ಮಾಡಿದ್ರೆ ಅದು ಉಳಿತದೆ.
ಹೌದು, ಖಂಡಿತ.
ಅದು ಇಲ್ಲ ಅಂದ್ರೆ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಮೊದಲು ತಿಳಿಯುವಂತ ಪ್ರಯತ್ನ ಮಾಡ್ಬೇಕು. ಅದರಲ್ಲೂ ಏನು ಮೂಲಿಕೆಯ ತಿಳುವಳಿಕೆ ಬಹಳ ಅತ್ಯಗತ್ಯ. ಈಗ ನಮಗೆ ನಿಜವಾಗಿ ಹೇಳ್ಬೇಕಾದ್ರೆ ಬೇಕಾಗಿದ್ದೇನು, ಈಗ ಔಷಧಿ ತಗೊಂಡ್ರೆ ಔಷಧಿ ತಗೊಳ್ಳುವಂತ ಮನ ಮನಸ್ಸು ಶುದ್ಧಿ ಇರ್ಬೇಕು, ಕೊಡುವವನ ಮನಸ್ಸು ಶುದ್ಧಿ ಇರ್ಬೇಕು ಒಂದು. ಎರಡನೇದೇನಕ್ಕೆ ಅದನ್ನ ಹಿಂಗ್ ತಗೊಳ್ತಾ ಇರ್ಬೇಕು, ಹಿಂಗ್ ಹಿಂಗ್ ಆಗ್ತದೆ, ಹಿಂಗ್ ಹಿಂಗ್ ಆಗ್ತದೆ ಹೇಳುವಂತ ಆ, ಕಲೆಯು ಅವನಲ್ಲಿ ಇರ್ಬೇಕು, ಅಂದ್ರೆ ತಿಳಿಸುವಂತ ಬುದ್ಧಿ ಇರ್ಬೇಕು. ಆವಾಗ ನಮ್ಗೆ ಏನಾಗ್ತವ, ಇದು ಹಿಂಗಾದ್ರೆ ಹಿಂಗಾಗ್ತದೆ, ಹಿಂಗೆ ಹಿಂಗಾಗ್ತದೆ ಅಂತ ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಒಂದು ರೋಗ ಉಲ್ಬಣ ಆಗಿದ್ದನ್ನ ಒಂದು ಸಲ ನೀವು ಪಟ್ಟಂತ ಕಡಿಮೆ ಮಾಡಬಹುದು, ಆದ್ರೆ ಕ್ಯೂರಿಂಗ್ ಮಾಡ್ಬೇಕಾದ್ರೆ ಟೈಮ್ ತಗೊಳ್ತದೆ.
ಹಾ ಟೈಮ್ ಬೇಕು. ಹೌದು ಹೌದು ಹೌದು.
ನಿಯಂತ್ರಣನೂ ಒಂದೇ ಸಲ ಬರ್ತದೆ, ಆದ್ರೆ ಆ ನಿಯಂತ್ರಣಕ್ಕೆ ಬಂದ ಮೇಲೆ ಅದನ್ನ ಬುಡ ಸಹಿತವಾಗಿ ಕಿತ್ತಾಕಬೇಕು ಅಂದ್ರೆ ಸಮಯ ತಗೊಳ್ಳೇಬೇಕು, ಸಮಯ ತಗೊಂಡ ತಗೊಂಡಿರ್ತದೆ.
ಹಾ ಟೈಮ್. ಹೌದು, ಖಂಡಿತ. ಹೌದು. ಆ, ತುಂಬಾ ಧನ್ಯವಾದಗಳು ವೈದ್ಯರೇ.
ನಾವು
ಇಷ್ಟೊತ್ತಿನವರೆಗೂ ನೀವು ನಿಮ್ಮ ಅಮೂಲ್ಯವಾದ ಈ ಆಯುರ್ವೇದ ಔಷಧ ಜ್ಞಾನದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ್ರೆ ತಮ್ಮ ಈ ಸೇವೆ ಇದೇ ರೀತಿ ಮುಂದುವರಿಸಿಕೊಂಡು ಹೋಗ್ಬೇಕಂತ ನಮ್ಮ Satvanveshane ಚಾನೆಲ್ ಪರವಾಗಿ ಹಾರೈಸ್ತಾ ಇದ್ದೇನೆ. ತುಂಬಾ ಧನ್ಯವಾದಗಳು.
ನೋಡಿ, ನನ್ನ ಕೈಯಲ್ಲಿ ಶಕ್ತಿ ಆದಷ್ಟು ನಾನು ಖಂಡಿತ ಮಾಡ್ತೇನೆ. ನನ್ನ ನನ್ನ ಹತ್ರ ಆಗುವಲ್ಲಿವರೆಗೂ ಆಗುದಿಲ್ಲ ಅಂತ ಹೇಳುದಿಲ್ಲ, ಕಷ್ಟಪಟ್ಟಾರು ಮಾಡ್ತೇನೆ.
ಸರಿ ಸರ್. ಹಾ. ಸರಿ.